Welcome to my channel. ಯಜಮಾನ ಈ ದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ತಾತ ಹಾಗೂ ಝಾನ್ಸಿ ಮಾತಾಡ್ತಿರ್ತಾರೆ. ನಾನು ಸ್ವಲ್ಪ ಅಲ್ಲಲ್ಲ ಜಾಸ್ತಿ ರೂಡ್ ಆಗಿ ಬಿಹೇವ್ ಮಾಡ್ಬಿಟ್ಟೆ, ಅದಕ್ಕೆ ನಾನು ಕ್ಷಮೆ ಕೇಳ್ತಿದ್ದೀನಮ್ಮ. ಯಾಕೆಂದ್ರೆ ವಯಸ್ಸಾಗ್ತಾ ಆಗ್ತಾ ಕೋಪ ಕಮ್ಮಿ ಆಗುತ್ತೆ, ಅನುಭವ ಜಾಸ್ತಿ ಆಗುತ್ತೆ, ತಾಳ್ಮೆ ಅನ್ನೋದಿದೆಯಲ್ಲ ಅದೇ ನೋಡಿ ಸರಿಯಾಗ ನಿರ್ಧಾರ ತಗೊಳಕ್ಕೆ ಮಾರ್ಗ ತೋರಿಸುತ್ತೆ. ಸೂಕ್ಷ್ಮವಾಗಿರೋ ವಿಷಯಗಳನ್ನ ಅರ್ಥ ಮಾಡ್ಕೊಂಡು ಸಮಾಧಾನವಾಗಿ ಉತ್ತರ ಕೊಡುವಂತ ಮನಸ್ಥಿತಿ ಬರುತ್ತೆ. ಝಾನ್ಸಿ, ನಂಗೆ ಈ ಮಾತುಗಳಲ್ಲಿ ನಂಬಿಕೆ ಇಲ್ಲ, ಯಾಕೆಂದ್ರೆ ಮನುಷ್ಯನ ಉದ್ವೇಗ ಪರಿಸ್ಥಿತಿಗೆ ಹೊಂದ್ಕೊಂಡಿರತ್ತಮ್ಮ. ಆದ್ರೆ ನಂಗೆ ಯಾವ್ದು ಅರ್ಥ ಆಗ್ಲಿಲ್ಲ. ಆದ್ರೆ ನಮ್ ರಾಯ್ ಇದಾನಲ್ಲ, ಅವನ್ದು ಬಿಸಿ ರಕ್ತ, ಆದ್ರೆ ಅವನು ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದಾನಮ್ಮ, ಕ್ಷಮಿಸ್ಬಿಡು ತಾಯಿ ಅಂತ ಇಲ್ಲಿ ತಾತ ಹೇಳ್ತಿರ್ತಾರೆ. ತಾತ ಅಂತ ಇಲ್ಲಿ ಝಾನ್ಸಿ ಹೇಳ್ತಿದ್ರೆ ನಿನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಸಿ ಪ್ರತಿಯೊಬ್ರು ನಿನ್ ಮೇಲೆ ಒಂದೊಂದು ಆಪಾದನೆ ಮಾಡ್ತಿರ್ಬೇಕಾದ್ರೆ ನೀನ್ ಮಾಡಿದ್ದು ಮೋಸ, ನೀನ್ ಹೇಳಿರೋ ಸುಳ್ಳು, ಅದೇ ಎಲ್ಲ ನನ್ ಕಣ್ ಮುಂದೆ ಬರ್ತಿತ್ತಮ್ಮ. ಅದ ಬದಲಾವಣೆ ನನ್ಗೆ ನೆನ್ಪೆ ಬರ್ಲಿಲ್ಲ. ನಾನ್ ಬಯಸ್ದಂತೆ ನನ್ ಮೊಮ್ಮಗಳು ಬದಲಾಗಿದ್ದಾಳೆ ಅನ್ನೋದು ನಂಗೆ ಅರಿವಿಗೆ ಬರ್ಲಿಲ್ಲಮ್ಮ. ಆ ಸ್ಥಿತಿಲಿದ್ದ ನಿನ್ ಮನ್ಸನ್ನ ಅರ್ಥ ಮಾಡ್ಕೊಳ್ದೆ, ಅಲ್ಲಿ ಇರೋ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡ್ಕೊಳ್ದೆ, ಮುಂದೆ ಏನಾಗ್ಬೋದು ಅನ್ನೋ ಯೋಚನೆ ಮಾಡ್ತೇನೆ, ನಾನು ಆತರ ಮಾಡ್ಬಿಟ್ನಮ್ಮ ಅಂತ ತಾತ ಹೇಳ್ತಾರೆ. ತಾತ, ಹಾಗಾದ್ರೆ ನೀವು ನನ್ನನ್ನ ಕ್ಷಮಿಸಿದೀರಾ ಅಂತ ಝಾನ್ಸಿ ಹೇಳ್ತಾರೆ. ನೀನು ತಪ್ಪೇ ಮಾಡಿಲ್ಲ ಪುಟ್ಟಿ, ಅಂದ್ಮೇಲೆ ನಿನ್ನ ಕ್ಷಮಿಸೋದು ಯಾಕೆ? ನೀನ್ ಹೋಗಿದ್ದ ದಾರಿ ತಪ್ಪು ಅಷ್ಟೇ, ಆದ್ರೆ ನೀನು ಸರಿಯಾಗಿರೋ ಗುರಿನೇ ತಲುಪಿದ್ಯಾ, ಬಿಟ್ಟಾಕು. ಸರಿ, ಈಗ ಮುಂದೇನು, ಮುಂದಿನ ಹೆಜ್ಜೆ ಏನು ಅಂತ ತಾತ ಕೇಳ್ತಾರೆ. ತಾತ, ನೀವು ನಗ್ತಾ ಇರ್ತೀರಾ ಅಂತ ಹೇಳಿದ್ರೆ ನನ್ ಖುಷಿಯಿಂದ ವಾಪಸ್ಸು ನನ್ ಗಂಡನ್ ಮನೆಗ್ ಹೋಗಿ ಸಂಸಾರ ಮಾಡ್ತೀನಿ ತಾತ ಅಂತ ಝಾನ್ಸಿ ಕೇಳ್ತಾರೆ. ಈ ಮಾತನ್ನ ನೀನ್ ಹೇಳ್ತಿದ್ಯಾ ಝಾನ್ಸಿ ಅಂತ ತಾತ ಕೇಳ್ತಾರೆ. ಹೌದು ತಾತ, ನೀನು ಹೂ ಅಂತ ಪರ್ಮಿಷನ್ ಕೊಡು ತಾತ ಸಾಕು, ನಾನು ರಾಘು ಜೊತೆ ಹೋಗಿ ಸಂಸಾರ ಮಾಡ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಆದ್ರೆ ರಾಘು ಮನೇಲಿ ನಿನ್ ಮೇಲೆ ಎಲ್ರಿಗೂ ಕೋಪ ಇದೆಯಲ್ಲಮ್ಮ ಅಂತ ತಾತ ಹೇಳ್ತಾರೆ. ಪ್ರೀತಿ ಅನ್ನೋ ಮಳೆಗೆ ದ್ವೇಷ ಅನ್ನೋ ಬೆಂಕಿನ ಆರ್ಸೋ ಶಕ್ತಿ ಇದೆಯಂತ ನೀನೇ ಹೇಳ್ತಿದಲ್ಲ ತಾತ ಅಂತ ಝಾನ್ಸಿ ಹೇಳ್ತಾರೆ. ಅಲ್ಲಮ್ಮ, ನೀನು ಅವ್ರ ಮನೆಯವ್ರಿಗೆಲ್ಲ ಹೊಂದ್ಕೊಳ್ಳೋಕೋಸ್ಕರ ಎಷ್ಟೆಲ್ಲ ಕಷ್ಟ ಪಡ್ತಿದ್ಯಾ, ಆದ್ರೂ ಅವ್ರಿಗೂ ನಿನ್ ಮೇಲೆ ಅಷ್ಟೊಂದು ದ್ವೇಷ ಯಾಕೆ ಅಂತ ತಾತ ಕೇಳ್ತಾರೆ. ಅಷ್ಟಕ್ಕೂ ಅವ್ರಿಗೆಲ್ಲ ನನ್ ಮೇಲೆ ಇರೋದು ದ್ವೇಷ ಅಲ್ಲ ತಾತ, ಕೋಪ. ಅವ್ರ ಕೋಪ ತಪ್ಪೇನಿಲ್ಲ ತಾತ, ಯಾಕೆಂದ್ರೆ ಅವ್ರ ಜಾಗದಲ್ಲಿ ನೀನ್ ಕೂಡ ಇದ್ದಿದ್ರು ನೀವು ಹಾಗೆ ಮಾಡ್ತಿದ್ರಿ ಅನ್ಸುತ್ತೆ. ಅವ್ರಿಗೆ ಎಲ್ರು ಇದ್ರು ಒಬ್ಬ ಅನಾಥ ಅಂತ ಸುಳ್ಳು ಹೇಳ್ಸಿ ಮದ್ವೆ ಮಾಡ್ಕೊಂಡೆ. ನಾನು ಇಷ್ಟೆಲ್ಲ ತಪ್ಪು ಮಾಡ್ಬೇಕಾದ್ರೆ ಅವ್ರಿಗೆ ಇಷ್ಟು ಕೋಪ ಮಾಡ್ಕೊಂಡಿಲ್ಲ ಅಂದ್ರೆ ಹೇಗೆ ಹೇಳು ಅಂತ ಝಾನ್ಸಿ ಹೇಳ್ತಾರೆ. You are right, ಯಾಕೆಂದ್ರೆ ಅವ್ರ ಕೋಪಗೂ ಒಂದ್ ಅರ್ಥ ಇದೆ ಅಂತ ತಾತ ಹೇಳ್ತಾರೆ. ಅದಕ್ಕೆ ತಾತ, ಆ ಕೋಪ ಕರಗೋದಿಕ್ಕೂ ಸ್ವಲ್ಪ ಟೈಮ್ ಬೇಕಲ್ವಾ, ಅದೆಷ್ಟೇ ದಿನ ಆಗ್ಲಿ ತಾತ, ನಾನು ಅವ್ರ ಮನೇಲೇ ಇದ್ದು ಅವ್ರ ಮನ್ಸನ್ನ ಗೆದ್ದು ಬೆಸ್ಟ್ ಸೊಸೆ ಅಂತ ಅನ್ಸ್ಕೊಂಡೆ ಅನ್ಸ್ಕೋತೀನಿ. ನೆಕ್ಸ್ಟ್ ನೀವು ಆ ಮನೆಗ್ ಬಂದಾಗ ಈಗ ಯಾರೆಲ್ಲ ನಿಮ್ಗೆ ಬೈದ್ರು ಝಾನ್ಸಿ ಎಂತ ಗುಣವಂತೆ, ಅವರೇ ಈ ಮನೆಗೆ ತಕ್ಕ ಸೊಸೆ ಅಂತ ಹೇಳ್ಬೇಕು, ಹಾಗ್ ಮಾಡ್ತೀನಿ. ಇವತ್ತು ಬೇಜಾರ್ ಮಾಡ್ಕೊಂಡು ಬಂದಿರೋ ನೀನು ಹೆಮ್ಮೆ ಪಡೋ ಅಂತ ಟೈಮ್ ಬಂದೇ ಬರುತ್ತೆ, ಆದ್ರೆ ಅದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕು ತಾತ ಅಂತ ಝಾನ್ಸಿ ಹೇಳ್ತಿದ್ರೆ ಝಾನ್ಸಿ ಮಾತ್ ಕೇಳಿ ತಾತಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಇಷ್ಟು ಸಾಕು ನಂಗೆ, ಇಷ್ಟು ಧೈರ್ಯ, ಇಷ್ಟು ಛಲ, ಇಷ್ಟು ಹಠ ನಿಂಗಿದೆ ಅಂದ್ರೆ ಬೇಷ್ ಅಂತ ತಾತ ಹೇಳ್ತಾರೆ. ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ತಾತ, ನನ್ಗೆ ಏನ್ ಬೇಕಾದ್ರೂ ಸಾಧಿಸ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಪ್ರತಿ ಹೆಜ್ಜೆಲೂ ನಿನ್ಗೆ ಗೆಲುವು ಸಿಗ್ಲಿ ಪುಟ್ಟಿ ಅಂತ ತಾತ ಹೇಳ್ತಿದ್ರೆ ಝಾನ್ಸಿಗಂತೂ ಖುಷಿ ಆಗುತ್ತೆ. Thank you ತಾತ, thank you, thank you so much ಅಂತ ಝಾನ್ಸಿ ಹೇಳ್ತಾರೆ. ಆ ಕಡೆ ರಾಘು ಜೊತೆ ರಾಘು ಮನೆಯವರೆಲ್ಲ ಮಾತಾಡ್ತಿರ್ತಾರೆ. ನಿಮ್ ಉದ್ದೇಶ ನಂಗೆ ಅರ್ಥ ಆಗುತ್ತೆ, ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ. ನಾನು ಅನಿತಾ ಅವ್ರನ್ನ ಮದ್ವೆ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ಮೊದ್ಲು ಝಾನ್ಸಿ ಮೇಡಮ್ ಅವ್ರ ಹತ್ರ ಡಿವೋರ್ಸ್ ತಗೋಬೇಕು. ಆದ್ರೆ ಅಂತ ರಾಘು ಹೇಳ್ತಾರೆ. ಆದ್ರೆ ಆದ್ರೆ ಏನು ಅಂತ ಪಲ್ಲವಿ ಹೇಳ್ತಾರೆ. ಏನೋ ಇದು ಮತ್ತೆ ಆದ್ರೆ ಗಿದ್ರೆ ಅಂತ ರಾಗ ಎಳಿತಿದ್ಯಾ ಅಂತ ರಾಘು ದೊಡ್ಡಪ್ಪ ಕೇಳ್ತಾರೆ. ಎಲ್ಲ ದೊಡ್ಡಪ್ಪ, ಈಗಷ್ಟೇ ಝಾನ್ಸಿ ಮೇಡಮ್ಗೆ, ಝಾನ್ಸಿ ಮೇಡಮ್ ಮನೆಯವ್ರಿಗೆ ಅಷ್ಟೆಲ್ಲ ನೋವು ಕೊಟ್ಟು ನಾವು ಕಳ್ಸಿದೀವಿ. ಇಂಥ ಟೈಮಲ್ಲಿ ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿ ಅವ್ರಿಗೆ ಇನ್ನಷ್ಟು ನೋವು ಕೊಡೋದು ಎಷ್ಟು ಸರಿ ಅಂತ ರಾಘು ಹೇಳ್ತಾರೆ. ಆದ್ರೆ ಇವಾಗ ನೀನು ಏನ್ ಹೇಳಕ್ ಕೊಟ್ಟಿದ್ಯಾ ಅಂತ ಪಲ್ಲವಿ ಕೂಗಾಡ್ತಾರೆ. ನೋಡು ಪಲ್ಲವಿ, ಮತ್ತೆ ನೋವಿನ ಮೇಲೆ ನೋವು ಕೊಡೋದ್ ಬೇಡ. ಹತ್ತು ದಿನ ಬಿಟ್ಟು ಈ ಪ್ರೋಸೆಸ್ ನ ಶುರು ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಅವರು ಸುಧಾರಿಸ್ಕೊಂಡಿರ್ತಾರೆ. ಯಾಕೆಂದ್ರೆ ಅವರು ಮನುಷ್ಯರಲ್ವಾ, ಅವ್ರಿಗೂ ಒಂದು ಮನ್ಸನ್ನೋದು ಇರುತ್ತಲ್ವಾ ಅಂತ ರಾಘು ಹೇಳ್ತಾರೆ. ಅಣ್ಣ, ನೀನು ತಪ್ಪಾಗಿ ಯೋಚನೆ ಮಾಡ್ತಿದ್ಯಾ, ಒಂದ್ ತಿಳ್ಕೊ. ಇವತ್ ಮಾಡಿರೋ ಅಡ್ಗೆನ ನಾಳೆ ತಿಂದ್ರೆ ಆರೋಗ್ಯ ಕೆಡುತ್ತೆ ಅನ್ನೋದು ಎಷ್ಟು ಸತ್ಯ ಅನ್ನೋ ಪ್ರಯತ್ನ ಪಟ್ರೆ ಸಮಯ ತಪ್ಪಿದ್ರೆ ಪ್ರಯತ್ನಕ್ಕೆ ಫಲ ಕೊಡಲ್ಲ ಅನ್ನೋದು ಅಷ್ಟೇ ಸತ್ಯ ಅಣ್ಣ. ಈಗ ಹೇಗಿದ್ರು ಅವರು ನೋವಲ್ಲಿದ್ದಾರೆ ತಾನೆ, ಆ ನೋವು ಜೊತೆ ಮತ್ತೆ ಇನ್ನೊಂದು ನೋವು ಕೊಟ್ಬಿಡೋಣ ಅಂತ ಪಲ್ಲವಿ ಹೇಳ್ತಾರೆ. ನೋಡು, ಸುಧಾರ್ಸ್ಕೊಂಡ್ಮೇಲೆ ನೋವ್ನ ಕೊಟ್ಟು ಕೊಟ್ಟು ಕಾಡ್ಸೋದಿಕ್ಕೆ ಅವ್ರೇನು ನಮ್ ಶತ್ರುಗಳಲ್ಲ. ಅಯ್ಯೋ ಪಾಪ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಆ ಸಂಬಂಧ ಉಳ್ಸ್ಕೊಳ್ಳೋ ಅವಶ್ಯಕತೆನೂ ನಮ್ಗಿಲ್ಲ. ಕಳ್ಕೋಬೇಕು ಅಂದ್ರೆ ಕಾಯ್ಬಾರ್ದು, ಅವಕಾಶ ಸಿಕ್ತಿದಂಗೆ ಕಳ್ಕೊಡ್ಬೇಕು ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಹೌದು ಅಣ್ಣ, ಹೀಗಿದ್ರು ಸತ್ಯ ಹೇಳಿ ಅವ್ರಿಗೆ ಒಂದ್ ಏಟನ್ನ ಕೊಟ್ಟಿದೀವಿ. ಇಂಥ ಟೈಮಲ್ಲಿ ಡಿವೋರ್ಸ್ ಅನ್ನೋ ಇನ್ನೊಂದೇಟು ಅವ್ರಿಗೇನು ನೋವಾಗಲ್ಲ. ಇಂಥ ಟೈಮಲ್ಲಿ ನೋವು ಕೊಡೋದ್ ಬಿಟ್ಟು ಸ್ವಲ್ಪ ದಿನ ಬಿಟ್ಟು ನೋವು ಕೊಡೋದು ಸರಿ ಬರಲ್ಲ. ಅದು ಅಲ್ಲದೆ ಮನ್ಸರದು ಮನ್ಸು ಒಂಥರ ಚಂಚಲ, ಯಾವಾಗ ಬೇಕಾದ್ರೂ ಯಾವ ರೀತಿ ಬೇಕಾದ್ರೂ ಬದ್ಲಾಗ್ಬೋದು. ಅದಕ್ಕೆ ನಮ್ಗೆ ಬೇಕಾಗಿರೋದನ್ನ ಪಡ್ಕೊಳಕ್ಕೆ ಇದೇ ಸರಿಯಾದ ಟೈಮ್. ರವಿ ಹೇಳ್ತಾರೆ. ಸರಿ ಆಯ್ತು, ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ರಾಘು ಅಲ್ಲಿಂದ ಹೊರಟೋಗ್ತಾರೆ. ಅಮ್ಮ, ಎಲ್ಲ ಓಕೆ ಅಂದ್ಮೇಲೆ ಇನ್ನು ತಡ ಮಾಡ್ಬಾರ್ದು, ಅನ್ಕೊಂಡಿದ್ದನ್ನ ಮಾಡಿ ಮುಗಿಸ್ಬಿಡ್ಬೇಕು. ಅಲಾನ ಕರ್ಕೊಬಾ ಅಂತ ಹೇಳಿ ಪ್ರಕಾಶ್ಗೆ ಹೇಳ್ಬಿಡ್ತೀನಿ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಫೋನ್ ಮಾಡ್ಬಿಡ್ತೀನಿ ಅಂತ ಆ ಕಡೆ ಅಜ್ಜಿ ಕೂಡ ಸರಿ ಆಯ್ತು ಮಾಡು ಮಾಡು ಅಂತ ಅಜ್ಜಿ ಹೇಳ್ತಾರೆ. ಆ ಕಡೆ ಆಚೆ ಪ್ರಣವ್, ತುಳಸಿ, ನಾಗಾರ್ಜುನ್ ಎಲ್ಲ ಮಾತಾಡ್ಕೋತಿರ್ತಾರೆ. ಅಲ್ಲ ತುಳಸಿ, ನಿಜವಾಗ್ಲೂ ಮಾವ ಒಳಗಡೆ ನೀನ್ ಅನ್ಕೊಂಡಿರೋ ತರಾನೇ ಮಾತಾಡ್ತಿರ್ತಾರ? ನೀನ್ ಅನ್ಕೊಂಡಿರೋ ತರ ಮಾತಾಡ್ತಿದ್ರೆ ಅವ್ರು ಡೋರ್ನ ಓಪನ್ ಮಾಡ್ಕೊಂಡ್ ಮಾತಾಡ್ಬೇಕಾಗಿತ್ತು, ಅಲ್ಲೇನೋ ಬೇರೆ ಮಾತಾಡ್ತಿರ್ಬೇಕು ಅಂತ ಇಲ್ಲಿ ನಾಗಾರ್ಜುನ್ ಹೇಳ್ತಿದ್ರೆ, ಚಾನ್ಸೇ ಇಲ್ಲ ನಾಗಾರ್ಜುನ್, ಅಪ್ಪ ಮಾತಾಡ್ತಿರೋದೇ ಆ ರಾಘುನ ಬಿಟ್ಬಿಡು, ಪ್ರಣವ್ನ ಮದ್ವೆ ಆಗುವಂತ ಕನ್ವಿನ್ಸ್ ಮಾಡೋದಕ್ಕೆ ಇಷ್ಟು ಟೈಮ್ ಆಗ್ತಿದೆ, ಅದಕ್ಕೋಸ್ಕರ ಬಾಗ್ಲು ಹಚ್ಕೊಂಡಿದ್ದಾರೆ ಅಂತ ಇಲ್ಲಿ ತುಳಸಿ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ತಾತ ಹಾಗೂ ಝಾನ್ಸಿ ಬರ್ತಾರೆ. ಅವ್ರು ನೋಡಿ ಇಲ್ಲಿ ಪ್ರಣವ್, ನಾಗಾರ್ಜುನ್ ಹಾಗೂ ತುಳಸಿಗೆ ಖುಷಿ ಆಗ್ತಿರುತ್ತೆ. ಅದೇ ಸಮಯಕ್ಕೆ ಇಲ್ಲಿ ತಾತ ಪ್ರಣವ್ ಬಾಪ ಇಲ್ಲಿ ಅಂತ ಪ್ರಣವ್ನ ತಾತ ಕರೀತಾರೆ. ತಾತ ಹೇಳಿ ನಾನ್ ಏನ್ ಮಾಡ್ಬೇಕು ಅಂತ ಪ್ರಣವ್ ಕೇಳ್ತಾರೆ. ಝಾನ್ಸಿನ ನೀನು ಈಗ ಅಂತ ಇಲ್ಲಿ ತಾತ ಹೇಳ್ತಿದ್ರೆ ತುಳಸಿಗಂತೂ ತುಂಬಾ ಖುಷಿ ಆಗುತ್ತೆ. ಅದೇನು ಅಂತ ಹೇಳಿ ಅಪ್ಪ, ನಮ್ ಝಾನ್ಸಿ ಸಂತೋಷಕ್ಕೋಸ್ಕರ ನಮ್ ಪ್ರಣವ್ ಏನ್ ಬೇಕಾದ್ರೂ ಮಾಡ್ತಾನೆ ಅಂತ ತುಳಸಿ ಹೇಳ್ತಿದ್ರೆ, ಹೌದು ತಾತ ಅದೇನ್ ಹೇಳಿ ಅಂತ ಪ್ರಣವ್ ಹೇಳ್ತಾರೆ. ಅಂತದೇನಿಲ್ಲಪ್ಪ, ಝಾನ್ಸಿನ ಕರ್ಕೊಂಡೋಗಿ ಅವಳ ಗಂಡನ ಮನೆಗೆ ಬಿಟ್ಬಿಟ್ಟು ಬಾಪ ಅಂತ ತಾತ ಹೇಳ್ತಿದ್ರೆ ತುಳಸಿ, ಪ್ರಣವ್, ನಾಗಾರ್ಜುನ್ಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ತಾತ ನಾನಾ ಅಂತ ಪ್ರಣವ್ ಕೇಳ್ತಿದ್ರೆ, ಹೌದು ನೀನೆ ಅಂತ ತಾತ ಹೇಳ್ತಾರೆ. ಪರವಾಗಿಲ್ಲ ತಾತ, ನನ್ಗೋಸ್ಕರ ಯಾರು ತೊಂದ್ರೆ ತೊಳೋದ್ ಬೇಡ, ನಾನೇ ಹೋಗ್ತೀನಿ. ಸರಿ ತಾತ, ನಾನ್ ಹೋಗಿ ರೆಡಿ ಆಗ್ಬಿಟ್ ಬರ್ತೀನಿ ಅಂತ ಹೇಳಿ ಝಾನ್ಸಿ ಹೋಗ್ತಾರೆ. ಆ ಕಡೆ ತರುಣ್ ಹಾಗೂ ರಾಘು ಮಾತಾಡ್ತಿರ್ತಾರೆ. ಏನೋ ಮಾಡಕ್ ಹೊರಟಿದ್ದಾರೆ ನಿಮ್ ಮನೆಯವರು, ನಿಮ್ ಮನೆಯವ್ರು ಮಾಡಿರೋ ಕೆಲ್ಸ ಆ ಭಗವಂತನಾರು ಒಪ್ತಾನ, ನೀನ್ ಇದಕ್ಕೆಲ್ಲ ಒಪ್ಕೊಂಡಿದ್ಯಾ ಅಂತ ಹೇಳಿ ತರುಣ್ ರಾಘುಗೆ ಬೈತಾರೆ. ನನ್ ಕೈಲಿ ಏನಿಲ್ಲ ತರುಣ, ನನ್ನೊಂಥರ ಸೂತ್ರದ ಗೊಂಬೆ ತರ, ಸೂತ್ರ ನಮ್ಮ ಮನೆಯವ್ರ ಹತ್ರ ಇದೆ, ನಾನು ಹೇಗ್ ಆಡಿಸ್ತಾರೋ ಆ ತರ ನಾನು ಆಡ್ಬೇಕು ಅಷ್ಟೇನೆ ಅಂತ ರಾಘು ಹೇಳ್ತಾರೆ. ಅಂದ್ರೆ ನೀನು ಮತ್ತೆ ಝಾನ್ಸಿ ದೂರ ಆಗ್ತಿದ್ದೀರಾ ಅಂತ ತರುಣ್ ಕೇಳ್ತಾರೆ. ಏನಾಗ್ಬೇಕು ಅಂತಿದ್ಯೋ ಅದನ್ನ ಸಹಿಸ್ಕೊಳ್ಳೇಬೇಕು ಅಂತ ರಾಘು ಹೇಳ್ತಾರೆ. ಆದ್ರೆ ನೀನು ಅವಳ ಜೊತೆ ಇಷ್ಟು ದಿನ ಕಳ್ದಿನಂತ ಕ್ಷಣಗಳು ಅಂತ ತರುಣ್ ಹೇಳ್ತಾರೆ. ಕಳ್ದಿರೋ ಕ್ಷಣಗಳು ಅಂತ ಹೇಳಿದ್ರೆ ಮರೆಯಕ್ಕಾಗ್ದಿರೋ ಹೆಜ್ಜೆ ಗುರುತು ಕಣೋ. ಮನೆ ಒಳಗಡೆ ಬಂದವರು ಎಲ್ರ ಮನ್ಸಲ್ಲೂ ಸ್ಥಾನ ಗಳಿಸ್ಕೋಬೇಕು ಅಂತ ಹೇಳಿ ತುಂಬಾ ಒದ್ದಾಡಿದ್ರು, ಹಾಗೆ ಹೋರಾಡಿದ್ರು. ಗರ್ವದಿಂದ ಬದುಕ್ತಿದ್ದವರು ಸಂಸಾರನ ತೂಗಿಸ್ಕೊಂಡು ಹೋಗ್ಬೇಕಂತ ಕೇಳ್ತಿದ್ದವರು ನಮ್ಮ ಮನೆಗ್ ಬಂದ್ಮೇಲೆ ಸಂಸ್ಕಾರನೇ ನಂಗೆ ಭೂಷಣ ಅನ್ನೋ ಲೆವೆಲ್ಗೆ ಬದಲಾಗಿದ್ದಾರೆ. ತಾಳ್ಮೆ ಇರ್ಲಿಲ್ಲ, ಹಾಗೆ ತಾಳಿ ಬೆಲೆ ಏನು ಅಂತ ಗೊತ್ತೇ ಇರ್ಲಿಲ್ಲ. ಆದ್ರೆ ಇವತ್ತು ಅವೆರಡರ ಮಹತ್ವ ಏನು ಅಂತ ಅರ್ಥ ಮಾಡ್ಕೊಂಡಿದ್ದಾರೆ. ತನ್ನ ಐಶ್ವರ್ಯ ಎಲ್ಲ ಬಿಟ್ಟು ನನ್ ಸಂಸಾರನೇ ತನ್ ಸಂಸಾರ ಅಂತ ಹೇಳಿ ಖುಷಿಯಾಗಿ ನಮ್ಮನೇಲಿದ್ರು. ಜೊತೆಗೆ ನನ್ನನ್ನ ರೇಗಿಸ್ತಾ ಗೋಳಾಡಿಸ್ತಾ ಎಲ್ಲ ಜೊತೆ ಚೆನ್ನಾಗಿರ್ಬೇಕು ಅಂತ ಹೇಳಿ ಅನ್ಕೋತಿದ್ರು. ಅವರು ನಮ್ಮ ಮನೇಲಿದ್ದಾಗ ಇಡೀ ಮನೇಲಿ ಒಂದ್ ರೀತಿ ಖುಷಿ ಮತ್ತೆ ಕಳೆ ಇತ್ತು ಕಣೋ. ಆದ್ರೆ ಅವ್ರು ಬಿಟ್ಟೋದಾಗಿಂದ ಮನೆ ಒಂಥರ ಬಿಕ್ಕು ಅನ್ಸ್ತಾ ಇದೆ, ಎಲ್ಲ ಮುಗ್ದೋಯ್ತು ಕಣೋ, ಅವ್ರಿನ್ನು ಬರಲ್ಲ ಅಂತ ರಾಘು ಬೇಜಾರ್ ಮಾಡ್ಕೊಂಡು ಹೇಳ್ತಿರ್ತಾರೆ. ರಾಘು ಯಾವತ್ತು ನಂಬಿಕೆನ ಕಳ್ಕೊಬೇಡ ಕಣೋ, ನೀನ್ ಒಂದೇ ಒಂದ್ಸಲ ಝಾನ್ಸಿ ಮೇಡಮ್ ಹತ್ರ ಮಾತಾಡಿ ನೋಡು ಅಂತ ತರುಣ್ ಹೇಳ್ತಾರೆ. ಇಲ್ಲ ಕಣೋ, ಮತ್ತೆ ಎಲ್ರು ಸಮಸ್ಯೆಗೆ ಸಿಗಾಕ್ಸೋದಕ್ಕೆ ನಂಗಂತೂ ಇಷ್ಟ ಇಲ್ಲ. ಝಾನ್ಸಿ ಮತ್ತೆ ಅವ್ರ ತಾತಂಗೆ ನೋವು ಕೊಡಕ್ಕೆ ನಂಗೆ ಇಷ್ಟ ಇಲ್ಲ. ಇನ್ಮೇಲೆ ಮನೆಯವರು ಏನ್ ಹೇಳ್ತಾರೋ ಅದೇ ಫೈನಲ್ ಅಂತ ರಾಘು ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ರಾಘು ದೊಡ್ಡಪ್ಪ ಆಚೆ ಬಂದು, ಏ ರಾಘು, ಲಾಯರ್ ಬರ್ತಿದ್ದಾರೆ, ಬಾರೋ ಒಳಗಡೆ ಅಂತ ರಾಘು ದೊಡ್ಡಪ್ಪ ಕರೀತಾರೆ. ಸರಿ ದೊಡ್ಡಪ್ಪ ಅಂತ ಹೇಳಿ ರಾಘು ಹೋಗ್ತಾರೆ. ಇಲ್ಲಿ ತರುಣ್ ಕೂಡ ರಾಘು ಜೊತೆ ಹೋಗ್ತಾರೆ. ಆ ಕಡೆ ಝಾನ್ಸಿ ಮದ್ವೆ ಹೆಣ್ಣು ಯಾವಾಗ ಯಾವ ತರ ರೆಡಿ ಆಗಿರ್ತಾರೋ ಹಾಗೆ ರೆಡಿಯಾಗಿ ಕೈಯಲ್ಲಿ ಸೇರಿಡ್ಕೊಂಡು ತಾತನ ಮುಂದೆ ಹೋಗಿ ತಾತ ಅಂತ ಹೇಳಿ ನಿಂತ್ಕೋತಾರೆ. ಅವ್ರು ನೋಡಿ ಎಲ್ಲರಿಗೂ ತುಂಬಾ ಶಾಕ್ ಆಗುತ್ತೆ. ಏನಮ್ಮ ಇದು ಅಂತ ಇಲ್ಲಿ ತಾತ ಕೇಳ್ತಾರೆ. ನಾನು ಮದ್ವೆ ಹೆಣ್ಣಾಗಿ ಹಾಗೂ ರಾಘು ಮನೇಲಿ ಹೊಸ ಸಂಸಾರ ಶುರು ಮಾಡ್ಬೇಕು, ಜೀವನ ಶುರು ಮಾಡ್ಬೇಕು ಅಂತ ಹೇಳಿದ್ರೆ ನಾನು ಈ ಗೆಟಪಲ್ಲೇ ಹೋಗ್ಬೇಕಲ್ವಾ? ನಾನು ಹೊಸ ಜೀವನಕ್ಕೆ ಹೊಸ ಎಂಟ್ರಿ ಕೊಡ್ತಿದೀನಿ ತಾತ. ತಾತ ನಾನ್ ಹೇಗ್ ಕಾಣಿಸ್ತಿದೀನಿ ಅಂತ ಝಾನ್ಸಿ ಹೇಳ್ತಾರೆ. ಸೂಪರ್ ಮೇಡಮ್ ಅಂತ ಹೇಳಿ ಇಲ್ಲಿ ರಾಯ್ ಖುಷಿ ಪಡ್ತಿರ್ತಾರೆ. ನಾನು ಅದನ್ನ ವರ್ಣಿಸೋ ಅವಶ್ಯಕತೆನೇ ಇಲ್ಲ, ಯಾಕೆಂದ್ರೆ ರಾಯ್ ಹೇಳ್ಬಿಟ್ನಲ್ಲ. ತುಂಬಾ ಚೆನ್ನಾಗಿದ್ಯಮ್ಮ, ನಿನ್ ಮುಖದಲ್ಲಿ ನಗು ಅನ್ನೋ ಹೂವು ಅರಳಿದೆ, ನಗು ಅನ್ನೋ ಹೂವು ಶಾಶ್ವತವಾಗಿ ನಿನ್ ಮುಖದಲ್ಲಿ ಇರ್ಲಿ, ಅದೇ ನನ್ನ ಆರೈಕೆಯ ಮಾತಾ ತಾತ ಹೇಳ್ತಾರೆ. ನಿಮ್ಮ ಆಶೀರ್ವಾದ ನನ್ ಮೇಲೆ ಇರೋವರ್ಗು ನಾನು ಖುಷಿಯಾಗಿರ್ತೀನಿ ತಾತ. ಅತ್ತೆ, ಪ್ರಣವ್, ಮಾವ, ನಾನಿನ್ ಬರ್ತೀನಿ ಅಂತ ಹೇಳಿ ಝಾನ್ಸಿ ಹೋಗ್ತಾರೆ. ಆ ಕಡೆ ರಾಘು ಮನೆಯಲ್ಲಿ ರಾಘು ದೊಡ್ಡಪ್ಪ ಹೇಳಿರೋ ತರನೇ ಇಲ್ಲಿ ಲಾಯರ್ನ ಕರ್ಕೊಂಡ್ ಬಂದಿರ್ತಾರೆ. ಹಾಗೆ ಲಾಯರ್ನ ಪರಿಚಯ ಮಾಡ್ಕೊಂಡು ಇಲ್ಲಿ ಬಂದಿರೋ ವ್ಯಕ್ತಿ ಅಂತೂ ತುಂಬಾ ಭಯ ಪಡ್ತಿರ್ತಾರೆ. ಗಣಪ ಸರ್, ಆ ಝಾನ್ಸಿ ಮೇಡಮ್ ನಿಜ ಮನೆ ಇರ್ಲಿಲ್ಲ ತಾನೇ ಅಂತ ಇಲ್ಲಿ ಪ್ರಕಾಶ್ ಅವ್ರು ಕೇಳ್ತಿರ್ತಾರೆ. ಯಾಕೋ ಆ ಡೌಟ್ ಬಂತು ಅಂತ ಇಲ್ಲಿ ರಾಘು ದೊಡ್ಡಪ್ಪ ಕೇಳ್ತಿದ್ರೆ, ರಾತ್ರಿ ಲಾಸ್ಟ್ ಟೈಮ್ ನಡೆದಿರೋ ಆ ಘಟನೆ ನನ್ ಕನ್ಸಲ್ಲೂ ಕಾಡ್ತಿರತ್ತೆ, ಖಾಲಿ ಆಗಿ ಬಂದ್ಬಿಟ್ರಲ್ಲ, ಅಯ್ಯಪ್ಪ ಇನ್ನೂ ನೆನ್ಪಿಸ್ಕೊಂಡ್ರೆ ನಂಗಂತೂ ತುಂಬಾ ಭಯ ಆಗುತ್ತೆ, ಮತ್ತೆ ಆ ಘಟನೆ ರಿಪೀಟ್ ಆಗ್ಬಾರ್ದು ಅಂತ ಹೇಳಿ ನಾನ್ ಹೇಳ್ದೆ ಅಂತ ಇಲ್ಲಿ ಪ್ರಕಾಶ್ ಹೇಳ್ತಾರೆ. ನೀನ್ ಹೇಳಿದೇನೋ ಕರೆಕ್ಟ್ ಆಗಿದೆ, ಅವಳು ಮತ್ತೆ ವಾಪಸ್ ಬರಲ್ಲ, ತಲೆ ಕೆಡ್ಸ್ಕೊಬೇಡ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಡಿವೋರ್ಸ್ ತಗೊಳ್ಳೋದು ಪಕ್ಕ ಅಲ್ವಾ ಅಂತ ಇಲ್ಲಿ ಪ್ರಕಾಶ್ ಕೇಳ್ತಿದ್ರೆ, ಅದೇನೇನೋ ಕೇಳ್ತೀಯಾ, ಕೊಟ್ಟೆ ಕೊಡ್ತಾಳೆ ಬಿಡು ಅಂತ ಅಜ್ಜಿ ಹೇಳ್ತಾರೆ. ಆ ಕಡೆ ಆಟೋದಲ್ಲಿ ಝಾನ್ಸಿ ಬರ್ತಿರ್ತಾರೆ. ನಾನು ಮತ್ತೆ ನಮ್ಮತ್ತೆ ಮನೆಯಿಂದ ದೂರ ಹೋಗೋ ಚಾನ್ಸೇ ಇಲ್ಲ, ಯಾವ್ದೇ ದೂರ ಬಂದ್ರು ನಾನು ಸಾಲ್ವ್ ಮಾಡ್ಕೊಂಡು ನಮ್ಮತ್ತೆ ಮನೇಲಿ ರಾಣಿ ತರ ಇರ್ತೀನಿ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಈ ಕಡೆ ಪ್ರಕಾಶ್ ಮಾತ್ರ ನಿಮ್ಮತ್ ನಂಬಕ್ಕಾಗಲ್ಲ, ನಾನೇ ಒಂದ್ಸತಿ ನೋಡ್ಬಿಡ್ತೀನಿ ಅಂತ ಹೇಳಿ ಮನೆ ಒಳಗಡೆ ಝಾನ್ಸಿ ಇದಾರ ಅಂತ ಹುಡುಕ್ತಾರೆ. ಝಾನ್ಸಿ ಎಲ್ಲೂ ಇಲ್ದಿರ ನೋಡಿ, ಅಪ್ಪ ಸದ್ಯ ಅವಳೆಲ್ಲ ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ತಾರೆ.
ಒಳ್ಳೆ ಲಾಯರ್ನೇ ಕರ್ಕೊಂಡ್ ಬಂದಿದ್ದೀನಿ ಅಂತ ಪ್ರಕಾಶ್ ಹೇಳ್ತಿರ್ತಾರೆ. ಸರಿ ಆಯ್ತು, ಯಾರಿಗೆ ಡಿವೋರ್ಸ್ ಬೇಕಾಗಿತ್ತು ಅಂತ ಇಲ್ಲಿ ಲಾಯರ್ ಕೇಳ್ತಾರೆ. ನಿಂತಿದ್ದೀನಲ್ಲ ನಮ್ಮಣ್ಣ, ಅವನಿಗೆ ಬೇಕಾಗಿರೋದು ಅಂತ ಪಲ್ಲವಿ ಹೇಳ್ತಾರೆ. ಡಿವೋರ್ಸ್ ಯಾಕ್ ಬೇಕು ಒಂದ್ ಕಾರಣ ಹೇಳಿ ಅಂತ ಲಾಯರ್ ಹೇಳ್ತಾರೆ. ಇಲ್ಲಿ ರಾಘು ಏನೋ ಮಾತಾಡದೆ ಹಾಗೆ ನಿಂತಿರ್ತಾರೆ. ಅದನ್ನ ನಾನ್ ಹೇಳ್ತೀನಿ ಸರ್ ಅಂತ ಪಲ್ಲವಿ ಹೇಳ್ತಾರೆ. ಸರಿ ಮೇಡಮ್ ಹೇಳಿ ಅಂತ ಲಾಯರ್ ಹೇಳ್ತಾರೆ. ಅದು ಇಷ್ಟ ಇಲ್ದಿರೋ ಮದ್ವೆ, ಫೋರ್ಸ್ ಮಾಡಿ ಮದುವೆ ಆಗಿರೋದು, ಅವಳು ನಮ್ಮ ಅಣ್ಣಂಗಾಗ್ಲಿ ನಮ್ಮ ಮನೆಯವ್ರಿಗಾಗ್ಲಿ ಯಾರಿಗೂ ಇಷ್ಟ ಇಲ್ಲ ಅಂತ ಪಲ್ಲವಿ ಹೇಳ್ತಿದ್ರೆ ಲಾಯರ್ ಪ್ರತಿಯೊಂದನ್ನು ಬರ್ಕೋತಿರ್ತಾರೆ. ಆ ಕಡೆ ಝಾನ್ಸಿ ಆಟೋದಲ್ಲಿ ಕುತ್ಕೊಂಡು ಮಾತಾಡ್ತಿರ್ತಾರೆ. ಆ ಮನೆಗೆ ಬೇಕಾಗಿದ್ದಂತ ಸಂಸ್ಕೃತಿ ಸಂಸ್ಕಾರ ಎಲ್ಲಾನು ಮೈಗೂಡಿಸ್ಕೊಂಡು ಆ ಮನೆಗೆ ತಕ್ಕ ಸೊಸೆ ಹಾಗೆ ಆಗ್ತೀನಿ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಅವಳಂತೂ ಯಾವತ್ತು ನಮ್ ರಾಘುಗೆ ಒಳ್ಳೆ ಹೆಂಡತಿ ಆಗಿರ್ಲೇ ಇಲ್ಲ ಅಂತ ಆ ಕಡೆ ರಾಘು ದೊಡ್ಡಮ್ಮ ಹೇಳ್ತಿದ್ರೆ, ಈ ಕಡೆ ಝಾನ್ಸಿ ರಾಘುಗೆ ಒಳ್ಳೆ ಹೆಂಡತಿಯಾಗಿ ಇಡೀ ಜಗತ್ತಲ್ಲೇ ನಾನೇ ಬೆಸ್ಟ್ ಸೊಸೆ ಅಂತ ಅನ್ಸ್ಕೋಬೇಕು ಅಂತ ಝಾನ್ಸಿ ಆಟೋದಲ್ಲಿ ಕೂತ್ಕೊಂಡು ಹೇಳ್ತಿರ್ತಾರೆ. ಅವ್ಳು ಒಂದಿನನೂ ನಮ್ಗಾಗ್ಲಿ ರಾಘುಗಾಗ್ಲಿ ರುಚಿ ರುಚಿಯಾಗಿ ಅಡ್ಗೆ ಮಾಡ್ಲೇ ಇಲ್ಲ ಅಂತ ಇಲ್ಲಿ ರಾಘು ದೊಡ್ಡಮ್ಮ ಹೇಳ್ತಿರ್ತಾರೆ. ಇಷ್ಟು ದಿನ ಸುಳ್ಳು ಹೇಳ್ಕೊಂಡಿದ್ದೆ, ಆದ್ರೆ ಇನ್ ಮುಂದೆ ಯಾವ ಸುಳ್ಳು ಹೇಳ್ದೆ, ನಾಟಕ ಮಾಡ್ದೆ ಧೈರ್ಯವಾಗಿರ್ತೀನಿ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಆ ಕಡೆ ಹಿರಿಯರಿಗೆ ಗೌರವ ಕೊಡಲ್ಲ, ಶಾಸ್ತ್ರ ಸಂಪ್ರದಾಯ ಮೊದ್ಲೇ ಗೊತ್ತಿಲ್ಲ ಅವಳಿಗೆ ಅಂತ ರಾಘು ದೊಡ್ಡಪ್ಪ ಬೈತಿರ್ತಾರೆ. ಆ ಕಡೆ ಝಾನ್ಸಿ ಹೇಳ್ತಿರ್ತಾರೆ, ಹಿರಿಯರಿಗೆ ಗೌರವ ಕೊಡ್ಬೇಕು, ಶಾಸ್ತ್ರ ಸಂಪ್ರದಾಯ ಪಾಲಿಸ್ಲೇಬೇಕು, ಇನ್ನು ಅಜ್ಜಿಗೆ ಗೌರವ ಕೊಡ್ಲೇಬೇಕು ಅಂತ ಝಾನ್ಸಿ ಆಟೋದಲ್ಲಿ ಕೂತ್ಕೊಂಡು ಹೇಳ್ತಿರ್ತಾರೆ. ಇಷ್ಟು ಸಾಕು ಬಿಡಿ, ಡಿವೋರ್ಸ್ ಸಿಕ್ಕೇ ಸಿಗುತ್ತೆ ಅಂತ ಇಲ್ಲಿ ಲಾಯರ್ ಹೇಳ್ತಾರೆ. ನೋಡಿ ನೀವು ಇದಕ್ಕೊಂದು ಸೈನ್ ಮಾಡ್ಬಿಡಿ, ನಾನ್ ನೋಡ್ಕೋತೀನಿ ಅಂತ ಇಲ್ಲಿ ಲಾಯರ್ ಹೇಳ್ತಾರೆ. ಆದ್ರೆ ರಾಘು ಏನೋ ಮಾತಾಡದೆ ಹಾಗೆ ನಿಂತಿರ್ತಾರೆ. ಆ ಕಡೆ ಪ್ರಕಾಶ್ ಹೇಳ್ತಿರ್ತಾರೆ, ನಮ್ ಲಾಯರ್ ಸಾಹೇಬ್ರಿಗೆ ಒಂದ್ ಚಿಕ್ಕ ತೊಂದ್ರೆ ಸಿಕ್ಕಿದ್ರು ಅಷ್ಟೇ ಸಾಕು, ಎಂತ ಜೋಡಿ ಆದ್ರೂ ದೂರ ಮಾಡ್ಬಿಡ್ತಾರೆ. ಅಂತದ್ರಲ್ಲಿ ನೀವು ನೋಡಿದ್ರೆ ಇಷ್ಟೊಂದು ಕಾರಣಗಳು ಕೊಟ್ಟಿದ್ದೀರಾ, ಡಿವೋರ್ಸ್ ಫಿಕ್ಸ್ ಅಂತ ಇಲ್ಲಿ ಪ್ರಕಾಶ್ ಹೇಳ್ತಿದೆ. ರಾಘುಗಂತೂ ತುಂಬಾ ಬೇಜಾರಾಗ್ತಿರ್ತೈತೆ. ಆ ಕಡೆ ಝಾನ್ಸಿ ಮಾತ್ರ ತುಂಬಾ ಖುಷಿಲಿ ಆಟೋ ಅಲ್ಲಿ ಬರ್ತಾ ಇರ್ತಾರೆ. ಇಲ್ಲಿಗೆ ದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.